Police ಠಾಣೆ ಮೆಟ್ಟಿಲೇರಿದ ಬೆಡ್ರೂಮ್ ಸೀಕ್ರೆಟ್. ಬೆಂಗಳೂರಲ್ಲಿ ದಂಪತಿಯ ಮಧ್ಯೆ first night fight. Police ಠಾಣೆ ಮೆಟ್ಟಿಲೇರಿದ ಬೆಡ್ರೂಮ್ ಸೀಕ್ರೆಟ್. ಬೆಂಗಳೂರಲ್ಲಿ ದಂಪತಿಯ ಮಧ್ಯೆ first night fight ನಡೆದಿದೆ. ಕನ್ಯತ್ವ ಮತ್ತು ಪುರುಷತ್ವ ಪರೀಕ್ಷೆ ವಿಚಾರಕ್ಕೆ ದಂಪತಿಗಳು ಜಗಳ ಮಾಡ್ಕೊಂಡಿದ್ದಾರೆ. ಮದುವೆಯಾದ ಐದು ತಿಂಗಳಲ್ಲಿ ಠಾಣೆ ಮೆಟ್ಟಿಲೇರಿದ ದಂಪತಿಗಳು ಇಬ್ಬರು ಒಪ್ಪಿಗೆ ಮೇರೆಗೆ ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆಯನ್ನ ಮಾಡಿಸಲಾಗಿತ್ತು. ದಂಪತಿಯ ನಡುವೆ ಮೊದಲ ರಾತ್ರಿಯಲ್ಲಿ ಫೈಟ್ ಶುರುವಾಗಿದೆ. ಫಸ್ಟ್ ನೈಟ್ ದಿನ ಹುಡುಗ ಯಾವುದಕ್ಕೂ ಕೂಡ ಆಸಕ್ತಿಯನ್ನ ತೋರ್ತಾ ಇರ್ಲಿಲ್ವಂತೆ. ಹೆಂಡತಿ ಹತ್ತಿರ ಹೋದ್ರೂ ಕೂಡ ಗಂಡ ದೂರ ಹೋಗ್ತಾ ಇದ್ನಂತೆ. ಪೊಲೀಸ್ ಠಾಣೆ ಮೆಟ್ಟಿಲೇರದೆ ಒಂದು ಬೆಡ್ರೂಮ್ ಸೀಕ್ರೆಟ್, ಗಂಡ ಹೆಂಡತಿಯ ನಡುವೆ ಇರಬೇಕಾದಂತಹ ವಿಚಾರ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಇಬ್ಬರು ಒಪ್ಪಿಯೇ ಮದುವೆ ಆಗಿದ್ರು, ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆ ಆಗಿತ್ತು. ಆದ್ರೆ ಫಸ್ಟ್ ನೈಟ್ ಒಂದು ಸಂದರ್ಭದಲ್ಲಿ ಗಂಡ ಹೆಂಡತಿಗೆ ರೆಸ್ಪಾನ್ಸ್ ಮಾಡ್ತಾ ಇರ್ಲಿಲ್ವಂತೆ. ಹಂಗಾಗಿ ಸದ್ಯಕ್ಕೆ ಈ ಒಂದು ವಿಚಾರ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಇನ್ನು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಆ, ಇಬ್ಬರು ಕೂಡ ಪರೀಕ್ಷೆಯನ್ನು ಕೂಡ ಮಾಡಿಸ್ಕೊಂಡಿದ್ರಂತೆ. ಗಂಡ ಹೆಂಡತಿ ಮಧ್ಯೆ ವಿರಸ, ಇಬ್ಬರ ಪರೀಕ್ಷೆಗೆ ನಿರ್ಧಾರ. ವೈದ್ಯಕೀಯ ಪರೀಕ್ಷೆ ನಡೆಸಲು ಕುಟುಂಬಸ್ಥರು ತೀರ್ಮಾನ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇಬ್ಬರಿಗೂ ಕೂಡ ತಪಾಸಣೆ. ಹುಡುಗ ಪುರುಷತ್ವ ಪರೀಕ್ಷೆ ಮಾಡಿಸದೆ ಆಸ್ಪತ್ರೆಯಿಂದ ಪರಾರಿಯಾಗಿದ್ದಾನೆ. ತಾಯಿ ಜೊತೆಗೆ ಬಂದು ಪತ್ನಿ ಮೇಲೆ ಹಲ್ಲೆ ನಡೆಸಿದ ಪತಿ. ಮಾನಸಿಕ ಮತ್ತು ದೈಹಿಕ ಹಿಂಸೆ ಜೊತೆಗೆ ವರದಕ್ಷಿಣೆ ಕಿರುಕುಳ ಕೂಡ ಕೊಡ್ತಾ ಇದ್ನಂತೆ ಈತ. ಮನನೊಂದ ಹುಡುಗಿ ನೆಲಮಂಗಲ ಟೌನ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಪತಿ ಅತ್ತೆ ವಿರುದ್ಧ ವರದಕ್ಷಿಣೆ ಕಿರುಕುಳದ ಅಡಿ ಪ್ರಕರಣ ಕೂಡ ಸದ್ಯಕ್ಕೆ ದಾಖಲಾಗಿದೆ. ಠಾಣೆಯಲ್ಲಿ ದೂರು ದಾಖಲಾಗ್ತಾ ಇದ್ದಂತೆ ಪತಿ ಮತ್ತು ಅತ್ತೆ ಇಬ್ರು ಕೂಡ ಪರಾರಿಯಾಗಿದ್ದಾರೆ. ಆಕೆ ಮನನೊಂದು ಸದ್ಯಕ್ಕೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಕಂಪ್ಲೇಂಟ್ ಕೂಡ ದಾಖಲು ಮಾಡಿದ್ದಾರೆ. ನನಗೆ ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ಕೂಡ ಸದ್ಯಕ್ಕೆ ದೂರು ದಾಖಲಾಗಿದೆ. ಕುಟುಂಬಸ್ಥರಿಬ್ರು ಕೂಡ ಇವರಿಬ್ಬರ ನಡುವೆ ಏನು ಜಗಳ ಆಗ್ತಾ ಇತ್ತು ಅದನ್ನು ಸರಿ ಮಾಡೋಣ ಅಂತ ಆಸ್ಪತ್ರೆಯಲ್ಲಿ ನೀವೊಂದು ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಬ್ರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಆಸ್ಪತ್ರೆಗೆ ಹೋದಂತ ಸಂದರ್ಭದಲ್ಲಿ ಆ, ಏನ್ ಗಂಡ ಇದ್ದಾನೆ ಆತ ಪರಾರಿಯಾಗಿದ್ದಾನೆ. ನನಗಿದು ಯಾವುದೇ ರೀತಿಯ ಟೆಸ್ಟ್ ಮಾಡಿಸೋದಕ್ಕೆ ಇಷ್ಟ ಇಲ್ಲ ಅಂತ ಓಡೋಗಿದ್ದಾನೆ, ಅಂದ್ರೆ ಎಸ್ಕೇಪ್ ಆಗಿದ್ದಾನೆ. ಅದಾದ ನಂತರ ಹೆಂಡತಿಯ ತವರು ಮನೆಗೆ ಬಂದು ಅಲ್ಲಿ ಗಲಾಟೆಯನ್ನ ಮಾಡಿದ್ದಾನೆ. ಆಕೆಯ ಮೇಲೆ ಹಲ್ಲೆ ಕೂಡ ಮಾಡಿದ್ದಾನಂತೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಪತಿ ಮತ್ತೆ ಅತ್ತೆಯ ವಿರುದ್ಧ ವರದಕ್ಷಿಣೆ ಕಿರುಕುಳದ ಅಡಿ ಪ್ರಕರಣ ಕೂಡ ದಾಖಲಾಗಿದೆ. ಯಾವಾಗ ಠಾಣೆಯಲ್ಲಿ ದೂರು ದಾಖಲಾಯಿತು ಆ ಒಂದು ವಿಚಾರ ತಿಳಿತಾ ಇದ್ದಂತೆ ಪತಿ ಮತ್ತು ಅತ್ತೆ ಇಬ್ರು ಕೂಡ ಪರಾರಿಯಾಗಿದ್ದಾರೆ. ಸದ್ಯಕ್ಕೆ ಇವರಿಬ್ಬರ ಹುಡುಕಾಟವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಇಬ್ಬರನ್ನು ಕೂಡ ಹುಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಅದಾದ ನಂತರ ಎನ್ಕ್ವೈರಿಯನ್ನ ಮಾಡ್ತಾರೆ. ಈ ರೀತಿಯಾಗಿ ಕಿರುಕುಳ ಕೊಟ್ರ ಅಂತ ಎಲ್ಲ ವಿಚಾರವಾಗಿ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ನೋಡಿ, ಮದುವೆ ಆಗಿ ಕೇವಲ ಐದು ತಿಂಗಳಾಗಿತ್ತಷ್ಟೇ.
ಐದು ತಿಂಗಳಲ್ಲಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಒಂದು ವೇಳೆ ಏನಾದ್ರೂ ಸಮಸ್ಯೆಗಳು ಇತ್ತು ಅಂತ ಅಂದ್ರೆ ಸಾಕಷ್ಟು ಆಸ್ಪತ್ರೆಗಳಿದ್ದಾವೆ, ಅಲ್ಲಿ ಹೋಗಿ ಚಿಕಿತ್ಸೆ ಪಡಿಬೋದು. ಅದನ್ನ ಬಿಟ್ಬಿಟ್ಟು ಈ ರೀತಿಯಾಗಿ ಜಗಳ ಆಡ್ಕೊಂಡು ಗಂಡ ಹೆಂಡತಿ ನಡುವೆ ಇರಬೇಕಾದಂತಹ ವಿಚಾರ ಈಗ ಬೀದಿಗೆ ಬಂದು ನಿಂತಿದೆ ಅಂತ ಅಂದ್ರೆ ನಮ್ಮ ಸಮಾಜ ಎತ್ತ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸಮಾಜವನ್ನ ದೂಷಿಸ್ತಾ ಇಲ್ಲ, ಆದ್ರೆ ಇತ್ತೀಚಿನ ಏನು ಯುವಕ ಯುವತಿಯರಾಗಿರಬಹುದು ಅಥವಾ ಇತ್ತೀಚಿನ ಸಂಬಂಧಗಳೆಲ್ಲವೂ ಕೂಡ ಒಂದು ನಾಲ್ಕು ಗೋಡೆಯ ಮಧ್ಯೆ ಇರಬೇಕಾದಂತಹ ವಿಚಾರ ಎಲ್ಲವನ್ನು ಕೂಡ ಬೀದಿಗೆ ತಗೊಂಡ್ಬರ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ವಿಚಾರವಾಗಿಯೂ ಕೂಡ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾಳೆ ಹೆಂಡತಿ, ದೂರು ಕೂಡ ದಾಖಲು ಮಾಡಿದ್ದಾರೆ. ಪೊಲೀಸರು ಆತನ ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ.